ತುಂಗಭದ್ರಾ ಕುಡಿಯುವ ನೀರಿನ ಯೋಜನೆ ಕಾಮಗಾರಿಯನ್ನ ಪರಿಶೀಲಿಸಿದ ಸಚಿವೆ ಪ್ರಿಯಾಂಕ ಖರ್ಗೆ. ತಾಲೂಕಿಗೆ ಶುದ್ಧ ಕುಡಿಯುವ ನೀರಿನ ಯೋಜನೆ, ತುಂಗಭದ್ರಾ ಜಲಾಶಯ ಹಿನ್ನೀರಿನಿಂದ ನೀರು ಒದಗಿಸುವ ಯೋಜನೆಯ ಕಾಮಗಾರಿ ಹಲವು ದಿನಗಳಿಂದ ನಡೆಯುತ್ತಿದ್ದು, ಕುಡಿಯುವ ನೀರು ಕೆಲವೇ ದಿನಗಳಲ್ಲಿ ಪಾವಗಡ ತಲುಪಲಿದೆ. ಈ ಹಿನ್ನೆಲೆಯಲ್ಲಿ ಕುಡಿಯುವ ನೀರಿನ ಯೋಜನೆಯ ಪ್ರಗತಿ ಪರಿವೀಕ್ಷಣೆ ನಡೆಸಲು ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ಸಚಿವ ಪ್ರಿಯಾಂಕ್ ಖರ್ಗೆ ಅವರು ಪಾವಗಡ ತಾಲೂಕಿಗೆ ಆಗಮಿಸಿ ಓಬಳಾಪುರ ಕಾರನಾಗನಹಟ್ಟಿ ಗ್ರಾಮದ ಹೊರವಲಯ ಪ್ರದೇಶದಲ್ಲಿ ನಿರ್ಮಾಣವಾದ ತುಂಗಭದ್ರಾ ಕುಡಿಯುವ ನೀರಿನ 13 ಲಕ್ಷ ಲೀಟರ್ ನೀರು ಸಂಗ್ರಹಣಾ ಓವರ್ ಹೆಡ್ ಟ್ಯಾಂಕ್ ಮತ್ತು ಪಾವಗಡ ಮತ್ತು ಚಳ್ಳಕೆರೆ ಗಡಿಭಾಗದ ಕೆಂಚಮ್ಮನಹಳ್ಳಿ ಬಳಿ ನಿರ್ಮಾಣವಾದ ಪಂಪ್ ಹೌಸ್ ಬಳಿಗೆ ತೆರಳಿ ಕಾಮಗಾರಿ ಪರಿಶೀಲನೆ ನಡೆಸಿ ಅಧಿಕಾರಿಗಳಿಂದ ಮಾಹಿತಿ ಪಡೆದರು. Anil Yadav, NKS TV4 news, Pavagada.
ಅದಕ್ಕೆ ಮಿನಿಮಮ್ ಏನಿಲ್ಲ ಅಂದ್ರೂ 2-3 ಇಯರ್ಸ್ ಆಗ್ತದೆ. ನಾವು ಫಸ್ಟು ಪ್ಲ್ಯಾನ್ ಮಾಡ್ಕೋಬೇಕು, ಫೀಸಿಬಿಲಿಟಿ ರಿಪೋರ್ಟ್ ನೋಡಬೇಕು, ಆಮೇಲೆ ಆ್ಯಕ್ಚುಯಲ್ ಕೆಲಸ ಟೆಂಡರ್ ಮಾಡಬೇಕು, ಆ್ಯಕ್ಚುಯಲ್ ಕೆಲಸ ಪ್ರಾರಂಭ ಆಗಬೇಕು. ಈಗ ನಾವು ಈ ರೋಡ್ ಕೆದರಿರ್ತೀವಿ, ಪೈಪ್ ಹಾಕಿರ್ತೀವಿ, ಪೈಪ್ ಹಾಕಿದ ತಕ್ಷಣ ನಾವು ಮುಚ್ಚೋಕ್ಕಾಗಲ್ಲ, ಅದರಲ್ಲಿ ನೀರು ಹರಿಸ್ಬೇಕು. ಒಂದು ಸರಿ ಅಲ್ಲ, ಎರಡು ಸರಿ ಹರಿಸ್ಬೇಕಾಗ್ತದೆ. ಅದು ಸೀಸನ್ ಇದ್ದಾಗೆ ಮಾಡೋಕ್ಕಾಗ್ತದೆ, ಬರಗಾಲದಲ್ಲಿ ಮಾಡೋಕ್ಕಾಗಲ್ಲ. ಈಗ ಮಳೆಗಾಲದಲ್ಲಿ ಈಗ ಪ್ರಾರಂಭ ಮಾಡ್ತೀವಿ, ಈಗ ಇನ್ನು 1.5 ತಿಂಗಳಲ್ಲಿ ಪ್ರಾರಂಭ ಮಾಡ್ತೀವಿ. ಅದರಲ್ಲಿ ಲೀಕೇಜಸ್ ಇರ್ತದೆ, ನೀವು ಹೇಳ್ದಂಗೆ ಸ್ವಲ್ಪ ನಟ್ ಬೋಲ್ಟ್ ಹೋಗಿರ್ತವೆ, ವ್ಯಾಲ್ವ್ ಬಿದ್ದೋಗಿರ್ತವೆ, ನಿಪ್ಪಲ್ ಆಚೆ ಬಂದಿರ್ತವೆ. ಅವೆಲ್ಲನೂ ಕೂಡ ಸರಿಪಡಿಸಿದ್ಮೇಲೆ ಎರಡು ಟ್ರಯಲ್ ರನ್ ಆದಮೇಲೆ ಅದನ್ನು ನಾವು ಮತ್ತೊಮ್ಮೆ ಇರೋ ರೋಡನ್ನು ಮಾಡಿಕೊಡ್ತೀವಿ.
Yes sir.
Bhadra ಮೇಲ್ದಂಡೆ ಎಷ್ಟು ದಿನಕ್ಕೆ ಪೂರ್ತಿ ಮಾಡ್ಕೊಡ್ತೀರಿ ಸರ್ ಪಾವಗಡಕ್ಕೆ?
ಇನ್ನು ಒಂದು 2 months, 2.5 months.
ಇಲ್ಲ ಸರ್, ಭದ್ರಾ ಮೇಲ್ದಂಡೆ ಅದು ಆದ್ರೆ
ಭದ್ರಾ, ಸಾರಿ, ಅದು ಇನ್ನು ಟೈಮ್ ಆಗುತ್ತೆ. ಅದೇ
ಹಾಂ ಸರ್.
ಮಾತ್ರ ಸರ್ ಇದು ನಿಮ್ ಸಕ್ಸಸ್ ಪ್ರೋಗ್ರಾಮ್ ಆಗುತ್ತೆ.
ಇಲ್ಲ ಇಲ್ಲ ಇಲ್ಲ, ಅದು ಅಲೋಕೇಶನ್ ಇದೆ ಇದಕ್ಕೆ
ಹೌದಾ?
ಯಾಕಂದ್ರೆ ಸರ್, ಈ ನೀರ್ ಬಂದಿಲ್ಲ ಅಂದ್ರು ಅಂಡರ್ಗ್ರೌಂಡ್ ವಾಟರ್ ಇಂಪ್ರೂವ್ ಆದ್ರೆ ಮಾತ್ರ ತಾಲೂಕಿನ ಹಳ್ಳಿಗಳಿಗೆ ಕುಡಿಯೋಕ್ ನೀರ್ ಸಕ್ಸಸ್ ಆಗುತ್ತೆ ಅಂತ ಜನ ನಮ್ಮ ಮುಖಾಂತರ ನಿಮ್ಗೆ ಕೇಳಿಸ್ತಾ ಇದ್ದಾರೆ.
ಪಾವುಗಳ. ನೋಡಿ, 100% ನಿಮ್ಮ ಪ್ರಶ್ನೆನೇ ಇರಲಿ, ತೊಂದರೆ ಇಲ್ಲ.
ಅಲ್ಲ, ಜನನು ಕೇಳ್ತಾ ಇದ್ದಾರೆ ಸರ್, ಜನನು ಹೇಳ್ತಾರೆ ಸರ್ ನಮ್ಗೆ.
ಅಲ್ಲ, ಇಲ್ಲ ಇಲ್ಲ, ಉತ್ತರ ನಾನೇ ಕೊಡ್ಬೇಕಲ್ಲ.
ಹ್ಞೂ ಸರ್, ಅದಕ್ಕೆ ನೀವು ಸಂಬಂಧ.
ನೋಡಿ, ನೀವು ಹೇಳಿದ್ದು ನಾನು ಸಂಪೂರ್ಣವಾಗಿ ಒಪ್ತೀನಿ. ನಾವು ಕೂಡ ಎಲ್ಲ ಕಡೆ ಇದೇ ಚರ್ಚೆ ಮಾಡ್ತಾ ಇರೋದು. ನಾವು ಈ ಇಲಾಖೆ ನಾವು ಜವಾಬ್ದಾರಿ ತಗೊಂಡಾಗಿಂದ ಮ್ಯಾಕ್ರೋ ಪ್ರಾಜೆಕ್ಟ್ಸ್ ಅಂದರೆ ಈ ಮ್ಯಾಕ್ರೋ ಮೆಗಾ ಪ್ರಾಜೆಕ್ಟ್ಸ್ ಅಂತ ಏನು ನಾವು ಹೇಳ್ತೀವಿ, ಅದನ್ನು ನಾವು ಮಾಡೇ ಮಾಡ್ತಾ ಇದ್ದೀವಿ. ಅದ್ರ ಜೊತೆ ಜೊತೆಗೆ ನಾವು ನೀವು ಹೇಳ್ದಂಗೆ ಅಟ್ ಸೋರ್ಸ್ ಒಂದು ಹಳ್ಳಿನಲ್ಲಿ ಯಾವ ರೀತಿ ನಾವು ನಮ್ಮ ಸೋರ್ಸ್ಗಳನ್ನು ಕಾಪಾಡ್ಕೋಬೇಕು, ಇನ್ನು ಹೆಚ್ಚಿಸಬೇಕು ಅಂದ್ಬಿಟ್ಟು ಕೂಡ ಒಂದು ಪ್ರೋಗ್ರಾಮನ್ನು ನಾವು ಹಾಕ್ಕೊಂಡಿದ್ವಿ. ಬಹುಶಃ ನಮ್ಮ ರಾಷ್ಟ್ರದಲ್ಲೇ ಮೊದಲನೇ ಬಾರಿಗೆ ಒಂದು Centre of Excellence for Water Management ಅಂತ ಕೂಡ ನಾವು ಪ್ರಾರಂಭ ಮಾಡ್ತಾ ಇದೀವಿ ಇನ್ನೂ ಒಂದು 4-5 ತಿಂಗಳ ಒಳಗಡೆ. ಅಂದರೆ ಎಲ್ಲ ಸೋರ್ಸನ್ನು ನಾವು ಮ್ಯಾಪ್ ಮಾಡ್ತೀವಿ, ಅದನ್ನು ಹೇಗೆ ಉಳಿಸ್ಬೇಕು, ಅದನ್ನು ಹೇಗೆ ಬೆಳೆಸ್ಬೇಕು ಅಂತ ಕೂಡ ನಾವು ನೋಡ್ತಾ ಇದ್ದೀವಿ.
ಹಾಂ ಸರ್.
ಯಾಕಂದರೆ ಇವೆಲ್ಲನೂ ಕೂಡ ನಿನ್ನೆ ಮೊನ್ನೆ ಹುಟ್ಟಿದಂಥ ಪ್ರದೇಶಗಳಲ್ಲ, ಇವೆಲ್ಲ ಪುರಾತನದು, ಎಲ್ಲ ಇತಿಹಾಸ. ಅವಾಗೆಲ್ಲ ಕಲ್ಯಾಣಿಗಳಿರ್ತವೆ, ವಾಟರ್ ಸೋರ್ಸ್ಗಳಿರ್ತವೆ, ಬಾವಿಗಳಿರ್ತವೆ. ಅದನ್ನ ಪುನಶ್ಚೇತನ ಹೇಗೆ ಮಾಡಬೇಕು, ಅವೆಲ್ಲನೂ ಕೂಡ ಒಂದು ಮೈಕ್ರೋ ಲೆವೆಲ್ ಪ್ಲಾನಿಂಗ್ ಆಗ್ತಾ ಇದೆ.
ಸರ್, ಈಗ
ಪ್ರಾಜೆಕ್ಟನ್ನು ನಾವು ಕೈ ಹಿಡಿಯೋದಕ್ಕಿಂತ ಮುಂಚೆ ಅದಕ್ಕೆ ನಾವು ಕಂಪ್ಲೀಟಾಗಿ ಫೀಸಿಬಿಲಿಟಿ ರಿಪೋರ್ಟ್ ಮಾಡಿರ್ತೀವಿ, ತಾಂತ್ರಿಕವಾಗೂ ಹಾಗೂ ಆರ್ಥಿಕವಾಗೂ. ಇವತ್ತು ನಾವು ಇಲ್ಲಿ 2132 ಕೋಟಿ ರೂಪಾಯಿ ಖರ್ಚು ಮಾಡಿ ಚಳ್ಳಕೆರೆ ಮತ್ತು ನಮ್ಮ ಪಾವಗಡ ತಾಲೂಕುಗಳಿಗೆ ಆಲ್ಮೋಸ್ಟ್ 1132 ಹ್ಯಾಬಿಟೇಷನ್ಸಿಗೆ, 38 ಹ್ಯಾಬಿಟೇಷನ್ಸಿಗೆ ನಾವು ಇವತ್ತು ನೀರು ಕೊಡುವಂಥ ಕೆಲಸ ಮಾಡ್ತಾ ಇದ್ದೀವಿ. ಇದೊಂದು ಬೃಹತ್ವಾದಂಥ ಕೆಲಸ. ಹಿಂದಿನ ಸರ್ಕಾರಗಳಲ್ಲೆಲ್ಲ ಇದೆಲ್ಲ ಸುಮ್ಮನೆ ಕಾಲ ಕಳೆದ್ರು. ಡಿಸೈನ್ ಬರಲಿಕ್ಕೆ ಅವರಿಗೆ 1.5-2 ವರ್ಷ ಆಗಿತ್ತು. ಇದೆಲ್ಲ ಪಾಪ ನಮ್ಮ ರಘುಮೂರ್ತಿ ಅವರು, ವೆಂಕಟೇಶ್ ಅವರು, ಇನ್ನಿತರ ಶಾಸಕರು ಎಲ್ಲರೂ ಫಾಲೋ ಅಪ್ ಮಾಡಿ ಮಾಡಿ ಕಳೆದ ಒಂದು ವರ್ಷದಲ್ಲಿ ನೀವೇ ನೋಡ್ಬೋದು ಪ್ರಗತಿ ಎಷ್ಟಾಗಿದೆ ಅಂತ. ಖಂಡಿತವಾಗ್ಲೂ ಸಕ್ಸಸ್ ಆಗುತ್ತೆ, ಯಾವುದೇ ಅನುಮಾನ ಪಡೋದು ಬೇಕಾಗಿಲ್ಲ.
ಸರ್, ಇದು ಬಾರ್ಡ್ರ್ ಆಗಿರೋದ್ರಿಂದ ಕೊನೆಯಲ್ಲಿರೋಂಥದ್ದು ಈಗ ನೀವು ಹೇಳ್ದಂಗೆ ಚಳ್ಳಕೆರೆ, ಮೊಳಕಾಲ್ಮೂರು ಆ ಕಡೆ ಲಾಸ್ಟ್ ಆ ನೀರು ಇಲ್ಲಿಗೆ ತಾಕುವಂಥ ಪ್ರಯತ್ನ ಲೇಟ್ ಆಗ್ಬೋದು ಅಲ್ವಾ ಅಂತ?
ಮೊಳಕಾಲ್ಮೂರು ತಲುಪುವಂತ
ನೋಡಿ, ತಡ ಆದರೂ ಕೂಡ 100% ಮಾಡಿಸ್ತೀವಿ. ಯಾಕಂದರೆ ನೀರು ಕೊಡ್ಸೋದಾದ್ರೆ TBಯಿಂದ ಸುಲಭ ಅಲ್ಲ. ನಾವು ಆಲ್ಮೋಸ್ಟ್ ಇವತ್ತು ನೋಡಿ, ನಿಮ್ಗೆ ಆಶ್ಚರ್ಯ ಆಗ್ಬೋದು, ಕ್ಲೋಸ್ ಟು ಅರೌಂಡ್ 2500 ಕಿಲೋಮೀಟರ್ಸ್ ವ್ಯಾಪ್ತಿನಲ್ಲಿ ಈ ಪ್ರಾಜೆಕ್ಟ್ ಇದೆ. ಎಲ್ಲ ಕಡೆನೂ ಕೂಡ ನಾವು ನೀರು ಕೊಡ್ಬೇಕಂತಾನೆ ಇದೆ. ಆಮೇಲೆ ಆಗಲೇ ಇಬ್ಬರು ಶಾಸಕರು ಕೂಡ ಬಹಳ ಕ್ರಿಯಾಶೀಲರಾಗಿ ಎಲ್ಲಿ ಕೊನೆ ಹಳ್ಳಿಗಳಲ್ಲಿ ನಾವು ಅಥವಾ ಹಾಡಿಗಳಲ್ಲಿ ನಾವು ನೀರು ಕೊಡಬೇಕು, ಅದೂ ಕೂಡ ಗುಣಮಟ್ಟವಾಗಿರ್ಬೇಕು ಅಂತ ಈಗ ತಾನೇ ಚರ್ಚೆ ಮಾಡಿದ್ದಾರೆ. ಮುಂದಿನ ವಾರ ಕಾಂಟ್ರಾಕ್ಟರ್ಸು, ನಮ್ಮ ಇಂಜಿನಿಯರ್ಸು ಮತ್ತು ಎಲ್ಲ ಶಾಸಕರಿಗೂ ಒಂದು ಮೀಟಿಂಗ್ ಮಾಡಿ DK Shivakumar ಸಾಹೇಬ್ರ ಹತ್ರನೂ ಮಾತನಾಡ್ಕೊಂಡು ಇನ್ನೂ ಹೆಚ್ಚು ಅಲೊಕೇಶನನ್ನು ನಾವು TBಯಿಂದ ತಗೊಂಡು ಇನ್ನು ನೀವು ಹೇಳ್ದಾಗೆ ಕೊನೆ ಎಲ್ಲ ಹಳ್ಳಿಗಳಿಗೂ ಮುಟ್ಸ್ಲಿಕ್ಕೆ ಪ್ರಣಾಳಿಕೆ ಮಾಡ್ತೀವಿ.
ಭದ್ರಾ ಮೇಲ್ದಂಡೆ ಸರ್ 0.55.